ಅವ್ರು ಸ್ವಇಚ್ಛೆಯಿಂದ ಕೊಡ್ತಕ್ಕಂಥದ್ದು. ಈಗ ಅದರಿಂದ ನಿಮ್ಮ ಬಗ್ಗೆ ಯಾವುದೇ ತಕರಾರಿಲ್ಲ. ನಿಮ್ಮ ಜಮೀನು ಕೊಡಿ ಬಿಡಿ, ನಿಮ್ಗೆ ಬಿಟ್ಟಂಥ ವಿಚಾರ. ನಮ್ಮ ಜಮೀನನ್ನು ನಾವು ಸಿದ್ಧವಾಗಿದ್ದೇವೆ.
ಕೊಡ್ತೀವಿ.
ನಮಗೆ ಜೀವನಕ್ಕೆ ಕಷ್ಟ ಆಗಿದೆ. ಕಾರಣ ಸ್ವಾಮಿ, ಈಗ ನಾವು 2021ರಲ್ಲಿ ಪ್ರಸ್ತಾವನೆ ಬಂದಿರತಕ್ಕಂಥದ್ದು KIADBಗೆ ಜಂಪಟ್ ಹೋಗ್ಲಿದ್ದು. ಆಗ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರಾಗಿದ್ದರು. 2024ರಲ್ಲಿ ನೋಟಿಫಿಕೇಶನ್ ಆಯಿತು. 2024ರಲ್ಲಿ, 24ರಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು. ಈಗ ನೋಟಿಸ್ಗಳು ಕೆಲವರು ಬಂದಿದೆ. ನಮಗೆ ಎಣ್ಣಂಗೂರು ಮತ್ತು ನವಿತ್ನಾಯಕನಹಳ್ಳಿಗೆ ನೋಟಿಸ್ಗಳು ತ್ವರಿತವಾಗಿ ವಿಲೆ ಮಾಡಬೇಕು, ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಮಾಧ್ಯಮದ ಮುಖಾಂತರ KIADB ಅಧಿಕಾರಿಗಳಿಗೂ ಮತ್ತು ಘನ ಸರ್ಕಾರಕ್ಕೂ ನಾವು ಇದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅದರಲ್ಲಿ ಇನ್ನೊಂದು ಅಂಶ ಹೇಳಿದಿರಾ, ಉಸ್ತುವಾರಿ ಸಚಿವರು ರೈತರನ್ನ ಒಡೆದು ಆಳುವ ನೀತಿ ಮಾಡ್ತಿದ್ದಾರೆ ಅಂತೇಳಿ. ತಮ್ಗೆ ಯಾರಿಗಾದ್ರೂ ಉಸ್ತುವಾರಿ ಸಚಿವರು ಬಂದು ಸ್ಟ್ರೈಕ್ ಮಾಡಿ ಅಂತ ಹೇಳಿದಾರೇನಪ್ಪ? ಇದು ತಮ್ಮ ತಪ್ಪು ಕಲ್ಪನೆ. ರೈತರು ಸ್ವಯಂ ಪ್ರೇರಿತವಾಗಿ ಇದನ್ನ ಜಮೀನು ಕೊಡ್ಲಿಕ್ಕೆ ಹೋಗಿದ್ದಾರೆ. ಇದನ್ನ ಬೇರೆ ಅನ್ಯತಾ ಭಾವಿಸಬಾರ್ದು, ಬೇರೆಯವರನ್ನ ನೀವು ಅಲ್ಲಗಳಿಬಾರ್ದು ಅಂತಕ್ಕಂಥದ್ದು ನಮ್ಮ ಒಂದು ಮನವಿ ಆಗಿದೆ. ಅನಂತರ ತಾವು PSL company 540 ಎಕರೆ ತಗೊಂಡಿದೆ ಸ್ವಾಮಿ. ತಗೊಂಡ್ಮೇಲೆ 5 ವರ್ಷದಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳ್ತಿದೆ ಅವರ ಕಾನೂನಲ್ಲಿ, ಅವರ ಒಂದು ನೋಟಿಫಿಕೇಶನಲ್ಲಿ. 10 ವರ್ಷ ಆದರೂ ಇದುವರೆಗೂ ಡೆವಲಪ್ಮೆಂಟ್ ಮಾಡಿಲ್ಲ. ಅದರ ಬಗ್ಗೆ ತಮ್ಮ ನಿಲುವೇನು? ಆ PSL ಕಂಪನಿಯ ದಲ್ಲಾಳಿಗಳು ರೈತರಿಗೆ ಮೋಸ ಮಾಡಿ 1 ಲಕ್ಷ 2 ಲಕ್ಷಕ್ಕೆ ಜಮೀನು ತಗೊಂಡಿದ್ದಾರಲ್ಲ, ತಾವು ಆ ರೈತರಿಗೆ ಪರಿಹಾರ ಕೊಡಲಿಕ್ಕೆ ಯಾವತ್ತಾದ್ರೂ ಚಕಾರ ಎತ್ತಿದ್ದೀರಾ? ಇಲ್ಲ, ಇದುವರೆಗೂ.
ಇಲ್ಲ, ಮಾಡಿಲ್ಲ, ಯಾರು ಮಾಡಿಲ್ಲ.
ಹಾಗಾದ್ರೆ ಯಾರಾದ್ರೂ ರೈತರು, ರೈತ ಸಂಘದ ರೈತರು ಯಾರಾದ್ರೂ ಅದ್ರ ಬಗ್ಗೆ PSL company ವಿರುದ್ಧ ಮಾತಾಡಿದಾರೇನಪ್ಪ? ಇತಿಹಾಸದಲ್ಲಿಲ್ಲ. ತಾವು ರೈತರ ಪರ ಇದ್ದೀರೋ, PSL company ಪರ ಇದ್ದೀರೋ, ಅಥವಾ ಉದ್ಯಮಿಗಳ ಪರ ಇದ್ದೀರೋ ಅಂತಕ್ಕಂಥದ್ದು ನೀವೇ ಹೇಳಬೇಕಾಗಿ ಬರುತ್ತೆ. ಆನಂತರ 4 ವರ್ಷಗಳ ಹಿಂದೆ, 4-5 ವರ್ಷಗಳ ಹಿಂದೆ ಸುಂಡ್ರಳ್ಳಿ ಹತ್ರ ಒಂದು ಯೂನಿವರ್ಸಿಟಿ ಬಂತು, ಗೊತ್ತಿದೆಯಪ್ಪ ತಮ್ಮೆಲ್ರಿಗೂ? ಮಾಧ್ಯಮಗಳಲ್ಲಿ ಪ್ರಚಾರ ಆಯಿತು. ಸುಂಡ್ರಳ್ಳಿ ಹತ್ರ ಬಂದದನ್ನ ಬೇರೆ ಕಡೆ ವರ್ಗಾಯಿಸಿದ್ಯಾರಪ್ಪ? ಯಾರು ಸ್ವಾಮಿ?
ರೈತರೇ.
ತಾವೇ ಅಲ್ಲೇನು ಸ್ವಾಮಿ? ಅದೇನಾದ್ರೂ ಇಲ್ಲಿ ಯೂನಿವರ್ಸಿಟಿ ಆಗಿದ್ದಿದ್ರೆ ಈ ತಾಲೂಕು ಅಭಿವೃದ್ಧಿ ಆಗ್ತಿರ್ಲಿಲ್ವಾ?
ಎಷ್ಟು ಡೆವಲಪ್ಮೆಂಟ್ ಆಗೋದು?
ರೈತರಿಗೆ ಇನ್ನಷ್ಟು ಬೆಲೆ ಹೆಚ್ಚುತ್ತಾ ಇತ್ತಾ?
ಮಕ್ಕಳಿಗೆ
ಅಭಿವೃದ್ಧಿ ಆಗ್ತಾ ಇತ್ತಾ? ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗ್ತಾ ಇತ್ತಾ? ಅದು ಕೃಷಿ ಭೂಮಿ ಅಂತ ಹೇಳ್ಬಿಟ್ಟು ನಾವು ಯಾರೋ ಒತ್ತಡಕ್ಕೆ ಮಾಡೋದು ಸ್ಟ್ರೈಕ್ ಮಾಡಿದ್ರೆ ಆ ಯೂನಿವರ್ಸಿಟಿ ಬೇರೆ ಕಡೆ ಹೋಯ್ತು ಸ್ವಾಮಿ.
ಈಗ ತಾವೇನು ಆ ಕೃಷಿ ಭೂಮಿ ಅಂತ ಸುಂಡ್ರಳ್ಳಿ ಹತ್ರ ನೀವು ಸ್ಟ್ರೈಕ್ ಮಾಡಿದ್ರಿ, ಹೋಗೋಣ ಈಗ ಮಾಧ್ಯಮ ಮಿತ್ರರ ಮುಖಾಂತರ ಅಲ್ಲಿ ಏನಾದರೂ ಕೃಷಿ ಭೂಮಿ ಇದ್ದರೆ ತೋರಿಸ್ಬೋದು ನಾವು. ಎಲ್ಲ ಕೃಷಿ ಭೂಮಿ ಏನಾಗಿದೆ ಇವತ್ತು ಡೆವಲಪ್ಮೆಂಟ್ ಆಗಿ ಲೇಔಟ್ಗಳಾಗಿದೆ ಸ್ವಾಮಿ. ಅಲ್ಲಿಗೆ ನೀವು ಲೇಔಟ್ ಪರ, ಉದ್ಯಮಿಗಳ ಪರ ಇದ್ದೀರಾ, ರೈತರ ಪರ ಇದ್ದೀರಾ ಅಂತ ತಾವು ಯೋಚನೆ ಮಾಡಿ ಅದಕ್ಕೆ ರೈತರು ಉತ್ತರ ಕೊಡಬೇಕಾಗುತ್ತೆ. ನಾವು ಮಾಧ್ಯಮದ ಮೂಲಕ ಮತ್ತೊಮ್ಮೆ ನೀವೇನಾದರೂ ಇದೇ ರೀತಿ ತೇಜೋವಧೆ ಮಾಡಿದ್ರೆ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಿದ್ರೆ ರೈತರು ಮತ್ತೊಮ್ಮೆ ಉಗ್ರ ಹೋರಾಟ ನಿಮಗೆ ಎಲ್ಲ ಬರ್ತಕ್ಕಂಥದ್ದು ರೈತರು ಮಾಡ್ತಾರೆ ಅಂತಕ್ಕಂಥ ಒಂದು ಮನವಿಯನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀವಿ ಸ್ವಾಮಿ.
ನಾವು ಮಾಡ್ತೀವಿ.
ನಮಸ್ಕಾರ, ನಮ್ಮ ಹೆಸರು ರಾಮದಾಸ್ ಅಂತೇಳಿ, ಬಸವಾಪಟ್ಟಣ. ಸರ್ವೆ ನಂಬರು 22 P7. ಅದು ನಮ್ಮ ಅಪ್ಪನ ಜಮೀನು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಮೊನ್ನೆ ನಾವು ಬುಧವಾರ ದಿವಸ ಹೋಗಿದ್ದಾಗ ನಾವು ರೈತರೇ ಅಲ್ಲ ಅಂತ ಹೇಳಿದ್ರು. ಇದರಲ್ಲಿ ಮನವಿ ನಾವೇನು ಮೊದಲಿಂದ ನಾವೇನು ಕೈಗಾರಿಕೆ ಅಭಿವೃದ್ಧಿ ಪರವಾಗಿ ನಿಂತ್ಕೊಂಡಿದ್ವಿ ಅಂದರೆ, ಇವತ್ತು SC ST ಜಮೀನುಗಳು 5 ಲಕ್ಷ 6 ಲಕ್ಷದಿಂದ 10 ಲಕ್ಷ ಮೇಲೆ ಯಾವತ್ತೂ ಹೋಗಿಲ್ಲ. ಅದಕ್ಕೆ ಇವತ್ತು ಕೈಗಾರಿಕಾ ಅಭಿವೃದ್ಧಿ ನಮ್ಮ ಕಡೆ ಬಂದಿರೋದಕ್ಕೋಸ್ಕರಾಗಿ ಸರ್ಕಾರದವರು ನಾವು ಇಲ್ಲಿ ಕೈಗಾರಿಕಾ ಅಭಿವೃದ್ಧಿ ಮಾಡೋದ್ರಿಂದ ನಮ್ಮ ಅನುಕೂಲಗಳು ಜಾಸ್ತಿ ಆಗ್ತಾ ಇದ್ದಾವೆ. ಕಾರಣ ಏನಂದರೆ ನಿರುದ್ಯೋಗ ಸಮಸ್ಯೆ ಫಸ್ಟು ತಾಲೂಕಿನ ನಿರುದ್ಯೋಗ ಸಮಸ್ಯೆ ಬಗೆಹರಿತಾ ಇದೆ. ಆಮೇಲೆ ವಿದ್ಯಾವಂತರಿಗೆ ಈಗ ಇದು ನಾವು ವಿದ್ಯಾವಂತರು ಬೇರೆ ಕಡೆ ಹೋಗಿ ಕೈಗಾರಿಕೆ ಇದಕ್ಕೆ ಹೋಗಿ ಬೇರೆ ಡಿಸ್ಟಿಕ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಆಗೋದ್ರಿಂದ ನಮ್ಮ ಮಕ್ಕಳು ನಮ್ಮ ಎದುರುಗಲ್ಲೇ ಇರ್ತಾರೆ, ಕೆಲಸ ಸಿಗುತ್ತೆ. ಮತ್ತು ಬಡ ಮಕ್ಕಳಿಗೆ, ನಮ್ಮಂಥ ದಲಿತ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ವ್ಯಾಸಂಗ ಮಾಡಲು ಅನುಕೂಲ ಆಗುತ್ತೆ. ಯಾಕಂದರೆ ಇವತ್ತು ನಮ್ಮ ಮಕ್ಕಳೆಲ್ಲ ಗೌರ್ಮೆಂಟ್ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ, ಉನ್ನತ ಶಿಕ್ಷಣ ಓದೋಕ್ಕಾಗ್ತಾ ಇಲ್ಲ. ಕೂಲಿ ನಾಲಿ ಮಾಡಿ 300ರಿಂದ 400 ರೂಪಾಯಿ ನಮಗೆಲ್ಲ ಕೂಲಿ ಸಿಗ್ತಾ ಇರೋದು. ಇವತ್ತು 1 ಕೋಟಿ ಸರ್ಕಾರ ನಮ್ಗೆ ನಿಗದಿಪಡಿಸೋದ್ರಿಂದ ನಾವು ಕೊಡೋಕ್ಕೆ ಎಲ್ಲ ರೀತಿಯಲ್ಲಿ ರೆಡಿ ಆಗಿದ್ದೀವಿ. ನಾವು ಕೈಗಾರಿಕೆ ಯಾವತ್ತೂ ಕೈಗಾರಿಕೆ ಪರವಾಗಿರ್ತೀವಿ ಅಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಅಂತಕ್ಕಂಥದ್ದು ಏನು ನಂಬಿಕೆ ಇತ್ತು ಮಾನ್ಯ ಘನ ಸರ್ಕಾರಕ್ಕೆ. ಈ ದಿನ ಈ ತಾರತಮ್ಯ ಅಂತ ಏನು ಹೇಳ್ತಿದ್ದೀವಿ, ದಲಿತರ ಭೂಮಿಗೆ 10 ಲಕ್ಷ, ಉಳಿದಂಥ ಭೂಮಿಗೆ 25-40 ಲಕ್ಷ ಕೊಡ್ತಿದ್ದಾರೆ ಮತ್ತು ಇವು ಹಿಂದೆ ಇರತಕ್ಕಂಥ ಜಮೀನಿಗೆ ಕಡಿಮೆ ಬೆಲೆ ಕೊಡ್ತಿದ್ದಾರೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈಗಲೂ ಶೋಷಣೆ ಮಾಡ್ತಕ್ಕಂಥ ಹಂತಕ್ಕೆ ತಾವು ಹೋಗಿದ್ದೀರಾ ಯಾರು ಈ ರೈತ ಮುಖಂಡರು, ಅದು ಶೋಷಣೆಗೆ ಇನ್ನು ಅವಕಾಶ ಇಲ್ಲ. ಅದರಿಂದ ಇದನ್ನು ಪರಿಗಣನೆಗೆ ತಗೊಳ್ಳದೆ ಈಗ ಅಹಿಂದ ವರ್ಗದ ಜನರ ಹಿತ ಕಾಯುವ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಈ ಕೂಡಲೇ ಈ ಇಲ್ಲ ಕೈಗಾರಿಕೆಯನ್ನು ಅಭಿವೃದ್ಧಿ ಪಡಿಸಬೇಕು, ಇಲ್ಲ ಡಿನೋಟಿಫಿಕೇಶನ್ ಮಾಡಿಸ್ಕೊಡಿ ಸ್ವಾಮಿ. ಯಾಕೆ ಡಿನೋಟಿಫಿಕೇಶನ್ ಮಾಡಿಸ್ಕೊಡಿ ಅಂತ ಹೇಳ್ತಿರೋದು ಅಂದರೆ, ಈಗ ಪಾಣಿಯಲ್ಲಿ KIDB ಅಂತ ಹೇಳ್ಬಿಟ್ಟು ಎಂಟ್ರಿ ಆಗಿದೆ.
ಆಗಿದೆ.
ಒಬ್ಬ ರೈತ ಈಗ ಲೋನ್ ತಗೊಳಕ್ ಹೋದ್ರೆ ತಗೊಳಕ್ ಆಗ್ತಿಲ್ಲ ಸ್ವಾಮಿ. ನಾವ್ ಹೇಳ್ತಿದ್ದೀವಿ ರೈತ ಮುಖಂಡರಿಗೆ, ಏನು ಪತ್ರಿಕಾಗೋಷ್ಠಿ ಮನೆ ಮಾಡಿದ್ದೀರಾ, ಪಾಣಿ ತಗೊಂಡ್ಬರ್ತೀವಿ, ಒಂದು 20 ಲಕ್ಷ ಲೋನ್ ಕೊಡಿಸಿ ಸ್ವಾಮಿ ನಮ್ಗೆ ಅಷ್ಟೇ. ಬ್ಯಾಂಕಲ್ಲಿ ಕೊಡ್ಸಿದ್ರೆ ನಿಮ್ಮಂತೆ ನಾವು ಬರ್ತೀವಿ ಸ್ವಾಮಿ.
ಕೊಡಿಸ್ಬೋದು.
ಇಲ್ಲ ಲೋನ್ ಕೊಡಿಸಿ, ಇಲ್ಲ KIDB ಏನಿದೆ ಅದನ್ನು ನೋಟಿಫಿಕೇಶನ್ ಡಿನೋಟಿಫಿಕೇಶನ್ ಮಾಡಿಸಿ, ನಿಮ್ಮೊಂದಿಗೆ ನಾವು ಇರ್ತೀವಿ. ಇಲ್ಲವಾದಲ್ಲಿ ನೀವು ಜಮೀನು ತಗೋಬೇಕು, ಇಲ್ಲ KIDB ಮಾಡುವಂತೆ ಅವಕಾಶ ಮಾಡಿಕೊಡಿ. ಸುಮ್ಮನೆ ವಿಳಂಬ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಹೇಳ್ತಿದ್ದೀವಿ ಅಂದರೆ 2009ರಲ್ಲಿ ಬಾಗೇಪಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ. 2009ರಲ್ಲಿ ರೈತರಿಗೆ ಪರ ವಿರೋಧ ಮಾಡ್ತಾ ಮಾಡ್ತಾ ಅದು ಸ್ಥಗಿತಗೊಂಡಿತ್ತು. ಈಗ ಅದೇ ರೈತರು ಈಗ ಹೋಗಿದ್ದಾರೆ, ಕೈಗಾರಿಕಾ ಅಭಿವೃದ್ಧಿ ಪಡಿಸಿ ನಾವು ಜಮೀನು ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಕೊಡ್ತೀರ ಕೊಡ್ತೀರಂತ.
ಆಗ 15 ವರ್ಷಗಳ ಹಿಂದೆ ಏನು ನಿಗದಿ ಆಗಿತ್ತು ಬೆಲೆ, ಅದೇ ಬೆಲೆ ಇವತ್ತು ಕೊಡ್ತಿದ್ದಾರೆ. ಆ ರೈತರು ನೊಂದ್ಕೊಂಡು ಜಮೀನು ಕೊಡ್ತಾ ಇದ್ದಾರೆ. ಆ ಪರಿಸ್ಥಿತಿ ಈ ಭಾಗದ ಜನಕ್ಕೆ ಬರ್ತಕ್ಕಂಥದ್ದು ಬೇಡ. ಹಾಗಂಗಿದ್ರೆ ತ್ವರಿತವಾಗಿ ಮಾಡಿ, ಇಲ್ಲಾಂದ್ರೆ ಕೈ ಬಿಡಿ ಅಂತ ನಾನು ಸರ್ಕಾರಕ್ಕೂ ಮನವಿ ಮಾಡ್ತೇನೆ. ತಾವು ಅಷ್ಟೇ ರೈತ ಮುಖಂಡರಿಗೆ ಹೇಳ್ತಕ್ಕಂಥದ್ದು, ರೈತರಿಗೆ ಅನುಕೂಲಕರವಾಗಿರ್ತಕ್ಕಂಥದ್ದನ್ನು ಮಾಡೋಗಿದ್ರೆ ತಾವು ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ, ನ್ಯಾಯಯುತವಾದ ಒಂದು ಹೋರಾಟಕ್ಕೆ ನಾವು ನಿಮ್ಮೊಂದಿಗೆ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ರೈತ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಿದ್ದೇನೆ. ಇಲ್ಲ, ನೀರಾವರಿ ಜಮೀನನ್ನು ಸಾಧ್ಯವಾದಷ್ಟು ಬಿಡಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು KIDB ಅಧಿಕಾರಿಗಳು ತಮಗೂ ಹೇಳಿದ್ದಾರೆ, ಎಲ್ಲ ರೈತ ಮುಖಂಡರಿಗೂ ಹೇಳಿದ್ದಾರೆ.
ಘೋಷಣೆ ಹೇಳಿದ್ದಾರೆ.
ಇದು ಗಮನದಲ್ಲಿ ಇಟ್ಕೊಳ್ಳಿ. ನಂತರ ರೇಷ್ಮೆ ಮಾರ್ಕೆಟ್, ಹೈಟೆಕ್ ಮಾರ್ಕೆಟ್ ಅಂತ ಹೇಳ್ತಿದ್ದೀರಾ. ಹೌದು, ಆಗಬೇಕು ಸ್ವಾಮಿ, ಹೈಟೆಕ್ ಮಾರ್ಕೆಟ್ ಅಭಿವೃದ್ಧಿ ಆಗಬೇಕು. ಆದರೆ ಜಂಗಮಕೋಟೆ ಹೋಬಳಿ ಎಲ್ಲ ಜಮೀನೂ KIDB ಹೋಗ್ತಾ ಇಲ್ಲ. 13 ಹಳ್ಳಿಗಳಲ್ಲಿ ಕೇವಲ 1200 ಜನ ರೈತರದ್ದು ಮಾತ್ರ ಹೋಗ್ತಾ ಇದೆ. ಅದರಲ್ಲಿ 860 ಜನ ಈಗಾಗಲೇ ಸಹಿ ಮಾಡಿಕೊಟ್ಟಿದ್ದಾರೆ. ಇನ್ನು ಉಳಿದಂತೆ ಜನ ಯಾರು ಕೊಡೋದಿಲ್ಲ ಅಂತ ಹೇಳಿರ್ಬೋದು ಅಥವಾ ಹೋಗದೇ ಇರ್ಬೋದು. ಆದರೆ 860 ಜನ ಸಹಿ ಮಾಡಿಕೊಟ್ಟಿದ್ದಾರೆ. ಹೋಗಿ ಅಲ್ಲಿ ಪರಿಶೀಲನೆ ಮಾಡ್ಕೊಳ್ಳಿ ಸ್ವಾಮಿ ಅಂತ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇವೆ ಮಾಧ್ಯಮದ ಮುಖಾಂತರ. 80% ಅವರಿದ್ದಾರೆ, 80% ನಾವಿದ್ದೀರಾ ಅಂತ ತಾವೇನು ಹೇಳ್ತಾ ಇದ್ದೀರಾ? KIDB ದಾಖಲೆಗಳ ಸಮೇತ ಪರಿಶೀಲನೆ ಮಾಡಿ 860 ಜನ ಸಹಿ ಮಾಡಿಕೊಟ್ಟಿದ್ದಾರೆ ಸ್ವಾಮಿ. ಮಾಡಿಕೊಟ್ಟಿದ್ದಾರೇನಪ್ಪ?
ಮಾಡೋರು.
ಇದು ರೈತರನ್ನ ಸತಾಯಿಸಿ ಅವ್ರಿಗೆ ನೋವನ್ನು ಉಂಟು ಮಾಡ್ತಕ್ಕಂಥದ್ದು ಬೇಡ. ಆದರೆ ತ್ವರಿತವಾಗಿ ಆಗಲಿ, ಇಲ್ಲಾಂದ್ರೆ ಬೇಡ, ಪೂರ್ತಿ ರದ್ದುಗೊಳಿಸೋಣ.
ಬೇಡ.
ನಾವು ನಿಮ್ಮೊಂದಿಗೆ ಇರ್ತೀವಿ ರೈತರೊಂದಿಗೆ. ನೀವೇ ತಗೊಂಬಿಡಿ ಜಮೀನು. ಏನಪ್ಪಾ ಆಗ್ಬೋದಲ್ವಾ?
ಹಾಂ, ಅವ್ರು ತಗೊಳ್ಳಿ, ಆಗ್ಬೋದು.
ಆಗ್ಬೋದು, ಆಗ್ಬೋದು.
ಎಕರೆ 1 ಕೋಟಿ ಕೊಡ್ಲಿನಾ?
ಕೊಡ್ಲಿ ಅವರಾದ್ರೆ.
ಕೊಡ್ರಿ, ನಾವು ಆರಾಮಾಗಿ ಅವ್ರಿಗೆ ಕೊಟ್ಬಿಡ್ತೀವಿ.
ಅವ್ರಿಗೆ ನಿಮಗೆ ಕೊಡ್ತೀವಿ.
ಹ್ಞೂ.
ರಿಯಲ್ ಎಸ್ಟೇಟ್ ನೀವು ಮಾಡ್ತಾ ಇದ್ರೆ ನಿಮ್ಗೆ ಗೊತ್ತಿದೆ, ತಾವೇ ಮಾಡ್ತಾ ಇದ್ರೆ ರೈತ ಮುಖಂಡರಲ್ಲಿ ಪಕ್ಕದಲ್ಲಿ ಕುಳಿತುಕೊಂಡು ತಾವೇ ಎಷ್ಟು ಜಮೀನುಗಳಲ್ಲಿ ಮಾರಾಟ ಮಾಡಿಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ದಾಖಲೆ ಸಮೇತ ಕೊಡ್ತೀವಿ ನಾವು. ಏನಪ್ಪಾ?
ಅದೇ.
ಹಾಗಾಗಿ ಇಲ್ಲಿ ಯಾರಾದ್ರೂ ರಿಯಲ್ ಎಸ್ಟೇಟ್ ಮಾಡಿದ್ರೆ ಇದ್ದೀರೇನಪ್ಪ?
ಇಲ್ಲಿ ಯಾರು ಇಲ್ಲ, ಇಲ್ಲಿ ಯಾರು ಇಲ್ಲ, ಎಲ್ಲ
ಯಾರಾದ್ರೂ ಮಾರಾಟ ಮಾಡಿದ್ದೀರಾ? ದಲ್ಲಾಳಿಗಳಾಗಿರ್ತಕ್ಕಂಥ ನೀವೇ ನಮ್ಮನ್ನು ದಲ್ಲಾಳಿಗೆ ಅಂತ ಹೇಳಿದ್ರೆ ಆ ಕೂಲಿ ಮಾಡ್ತಕ್ಕಂಥವ್ರು ನೋಡಿ.
ಎಲ್ಲ ಇಲ್ಲಿ ಯಾರು ರಿಯಲ್ ಎಸ್ಟೇಟ್ ಯಾರು ಇಲ್ಲ ಇಲ್ಲಿ.
ಎಷ್ಟು ಹೇಳ್ತಾ ಅಲ್ಲ, ಇದೇನು ಬೇಡ. ಈಗ ಆಲ್ರೆಡಿ ಮೊದಲೇ ಒಮ್ಮೆ ನಾವು ಇದಕ್ಕೆ ಮೊದಲೇ ಮುಖಾಂತರ ನಾವು ಒಂದು ಮಾಧ್ಯಮದ ಹೇಳಿಕೆಯನ್ನು ಕೊಟ್ಟಿದ್ವಿ. ಆಗ ಯಾರೂ ಏನು ಪ್ರಸ್ತಾಪ ಮಾಡಲಿಲ್ಲ. ಆನಂತರ ಸರ್ಕಾರಕ್ಕೂ ಮನವಿ ಸಲ್ಲಿಸಿದ್ದೀವಿ. ಅವರು ಒಂದು ಸಕಾರಾತ್ಮಕವಾಗಿ ಹೇಳಿದಾರಲ್ಲೇನಪ್ಪ, ತಮಗೂ ಹೇಳಿದಾರಲ್ವಾ?
ಹೇಳಿ.
ಆದ್ದರಿಂದ ರೈತರು ಸ್ವಯಂ ಪ್ರೇರಿತವಾಗಿ ಕೊಟ್ಟಿದ್ದಾರೆ. ಅದನ್ನು ಅವರು ಅನ್ಯಥಾ ಭಾವಿಸಬಾರದು ಅಂತ ಹೇಳ್ತಾ, ಅವ್ರಿಗೆ ನೋವುಂಟು ಮಾಡುವಂಥ ಕೆಲಸ ಮಾಡಬಾರ್ದು ಅಂತ ಮಾಧ್ಯಮದ ಮೂಲಕ ಅವ್ರಿಗೆ ವಿನಂತಿ ಮಾಡ್ಕೊಳ್ತೇನೆ. ಇನ್ನುಳಿದಂತೆ ರೈತರು
ಸತ್ಯಾಂಶಗಳನ್ನೇ ಹೇಳಿದ್ದಾರೆ. ನಮ್ಮ ಜಮೀನು ನಮ್ಗೆ ಇಷ್ಟ ಇದೆ ಕೊಡೋದಕ್ಕೆ. ನಾವು ಹೋಗಿದ್ವಿ KIBಗೆ ಹೋಗಿ ಅವ್ರಿಗೂ ಮನವರಿಕೆ ಮಾಡಿಕೊಟ್ಟು ನಮ್ಮದು ಜಮೀನು ಕೊಡೋಕೆ ಇಷ್ಟ ಇದ್ವಿ, ನಿಮ್ಗೆ ಸಮಾಧಾನ ಇದ್ದರೆ ತಗೊಳ್ರೆ, ಇಲ್ಲಾಂದ್ರೆ ನಮ್ಗೆ ತಾಲೂಕು ಆಫೀಸಲ್ಲಿ ವ್ಯವಹಾರ ಮಾಡ್ಕೊಳಕ್ಕೆ ಅಂದರೆ ಒಂದು ಲೋನು ಒಂದು ವಿಭಾಗ ಮಾಡ್ಕೋಬೇಕಾದ್ರೂ ತೊಂದರೆ ಆಗ್ಬಿಟ್ಟಿದೆ. ಇಲ್ಲೆಲ್ಲ ಲಾಕ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ತಗೊಂಡು ನಮ್ಗೆ ರೈತರಿಗೆ ಅನುಕೂಲ ಮಾಡ್ಕೊಡೋಂಗಿದ್ರೆ ಮಾಡಿಕೊಡ್ರಿ, ಇಲ್ಲಾಂದ್ರೆ ಅದನ್ನಾದ್ರೂ ನಮಗೆ ಬಿಡುಗಡೆ ಮಾಡ್ಕೊಂಡು ನಾವು ಏನೋ ಲೋನು ಫಂಡ್ ಮಾಡಿಕೊಂಡು ನಮ್ಮ ವ್ಯವಸ್ಥೆಗಳು ನಾವು ಮಾಡ್ಕೋತೀವಿ ಅಂತ ಅಲ್ಲಿ ಮನವಿ ಪತ್ರ ಸಲ್ಲಿಸ್ಬಿಟ್ಟು ಬಂದಿದ್ದೀವಿ. ನಾವು ನಿಜವಾದ ರೈತರನ್ನೇ, ಯಾರೋ ಹೇಳಿದ್ರಂತ ಅಲ್ಲಿ ಹೋಗಿದ್ದವರೇ ರೈತರಲ್ಲ ಅಂತ. ನೋಡ್ರಿ, ನಮ್ಮದು ಪಾಣಿ ನನ್ನ ಹೆಸರಿನೆಲ್ಲ ಇದೆ ಪಾಣಿ. ನಾವು ರೈತರೇ ಹೋಗಿದ್ದಿದ್ದು, ಅಲ್ಲಿ ಯಾರು ದಲ್ಲಾಳಿಗಳು ಹೋಗಿಲ್ಲ, ಬೇರೆಯವರು ಹೋಗಿಲ್ಲ. ಏನು ಬೇರೆಯವರು ಹೋದ್ರೆ ಅವ್ರಿಗೇನು ದುಡ್ಡು ಕೊಡ್ತಾರೆ ಅಲ್ಲಿ ಹೋಗಿ ಬರೋದಕ್ಕೆ ಖರ್ಚಿಗೆ, ಅವ್ರ ಕೂಲಿಗೆ ಏನು ಕೊಡ್ತಾರೆ? ಏನಿಲ್ಲ. ಹೋಗ್ತಾರೆ ನಮ್ಮ ಜಮೀನು. ನಾವು ಹೋಗಿದ್ವಿ, ನಾವು ಮನವರಿಕೆ ಮಾಡಿದ್ದೀವಿ, ಬಂದಿದ್ದೀವಿ, ನಿಜನೇ ಅದು. ನಾವು ದಲ್ಲಾಳಿಗಳಲ್ಲ ಸ್ವಾಮಿ, ನಾವು ರೈತರೇ ಸ್ವಾಮಿ ಹೋಗಿದ್ದವರೆಲ್ಲ. ನಾನು ಇಷ್ಟು ಹೇಳ್ತಾ ನನ್ನ ಮಾತು.
ತಾವು ನೀವು ಪೇಪರ್ ಬರೆಯೋರೆಲ್ಲ ಮಾಧ್ಯಮದವ್ರು ಬಂದಿದ್ದೀರಿ. ನಾವಿವತ್ತು ಕೇಳೋದೇನೆಂದರೆ, ನಮ್ಮ ರೈತರು ಕೂಲಿ ನಾಲಿ ಮಾಡೋರು ಭಾಳ ಜನ ಇದ್ದಾರೆ. ಇದರಲ್ಲಿ SC ST ಅವರು ಕೂಡ ಭಾಳ ಜನ ನಾವಿದ್ದೀರಿ. ಇವತ್ತು ನಮ್ಮ ಜಮೀನು ಕೊಂಡೋರು ಯಾರೂ ಇಲ್ಲ, ಒಂದನೇದು. ಎರಡನೇದು, ಹೋದರೆ ಎಲ್ಲೊಂದೊಂದು ಕಡೆ ಅಭಿವೃದ್ಧಿ ಮಾಡ್ಕೊಂತೀವಿ, ನಮ್ಮ ಮಕ್ಕಳಿಗೆ ಒಂದು ಡ್ಯೂಟಿನೂ ಸಿಗ್ತದೆ. ಮೂರನೇದು, ಇವತ್ತು ಒಂದು ಲೋನ್ ಕೊಡ್ತಾ ಇಲ್ಲ ನಮಗೆ. ನಾನು ಜಂಗಮಕೋಟೆ ತಾಲೂಕು KIDB ಆತದಂತಿದ್ದ ತಕ್ಷಣ ಅದನ್ನು ಒಂದು ಬೋರ್ ಹಾಕೋಣ, ಒಂದು ವ್ಯವಸಾಯ ಮಾಡೋಣ, ಅಭಿವೃದ್ಧಿ ಮಾಡೋಣ ಅಂದರೆ ಅದು ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ಈ ಬೆಳಗ್ಗೆ ಹೊತ್ತು ಕಳ್ಳಿ ನೋಡಿ, ರಾತ್ರಿ ಹೊತ್ತು ಕಂಬಳಿ ನೋಡಿದ್ರೆ ಭಯ ಆದಕ್ಕೊಂದು ಆಗ್ಬಿಟ್ಟದೆ ನಮಗೆ. ಅಭಿವೃದ್ಧಿ ಮಾಡೋಕ್ಕೂ ಬಿಡ್ತಾ ಇಲ್ಲ. ಇಲ್ಲಿ KDBನೂ ಆಗ್ತಾ ಇಲ್ಲ. ಇಲ್ಲಿ ಕ್ಯಾನ್ಸಲನ್ನು ಮಾಡಿಬಿಟ್ರು. ಇಲ್ಲ ತಗೊಂಡ್ರು, ಬೇಡ ಅನ್ನಲಿಲ್ಲ. ನಮ್ಮ ಉಸ್ತುವಾರಿ ಸಚಿವರಾದಂಥ ಚಿಂತಾಮಣಿ ಸುಧಾಕರನ್ ಅವ್ರಿಗೊಂದು ತಿಳ್ಕೊಳ್ಬೇಕು, ಬೆಳಗ್ಗೆ ನೋಡಲೇಬೇಕಂದ್ರೆ ನಮ್ಮ ಮೇಲೂರು ರವಿ ಅಣ್ಣ ಇದ್ದಾರೆ, ಅವರು ಬೇಕಾದರೆ ಇದು ಗಮನಿಸಲಿ. ನಮ್ಮ ಚಿಕ್ಕಬಳ್ಳಾಪುರ DC ಅವರಿದ್ದಾರೆ, ಅವರು ಇದನ್ನು ಗುರುತಿಸಲಿ. ನಮ್ಮ ಕಷ್ಟಗಳು ನಮ್ಮ ಈ ಥರ ಐತೆ, ಇಲ್ಲ ಮಾಡಲಿ, ಇಲ್ಲ ಭಜಾ ಮಾಡಿಬಿಟ್ರು. ಎರಡೊಳಗೊಂದು ಆದರೆ ನಮ್ಮ ಮನಸ್ಸು ಸಮಾಧಾನ ಆಗ್ತದೆ. ಇವೆರಡೂ ಮಾಡಿದ್ರೆ ತ್ರಿಶಂಕ ಸ್ವರ್ಗ ಮಾಡಿಬಿಟ್ರೆ ನಾವು ಏನು ಮಾಡೋದು?
ಅದಕ್ಕೋಸ್ಕರ ನಾವು ಕೇಳೋದೇನೆಂದರೆ, ಈ ನಮ್ಮ ಉಸ್ತುವಾರಿ ಮಂತ್ರಿ ಆದ ಸುಧಾಕರಣ್ಣವರು ಯೋಚನೆ ಮಾಡಬೇಕು. ಈ ಥರ ನಾವು ಹೇಳಿಕೆ ಕೊಟ್ಟಿರ್ತೀವಿ. ನಮ್ಮ ಹಾಲಿ ಈಗ MLA ಯಜಮಾನರಿದ್ದಾರೆ, ತಾಲೂಕು ದಣಿಯವರು ರವಿಯಣ್ಣ ಅವರು ನೋಡಲಿ, ನಮ್ಮ DC ಅವ್ರು ನೋಡಲಿ, ಇಲ್ಲಿ ದಂಡಾಧಿಕಾರಿಗಳು ನಮ್ಮ ತಹಸೀಲ್ದಾರರು ಇದ್ದಾರೆ, ಇವರು ಯೋಚನೆ ಮಾಡಲಿ, ರೈತರಿಗೆ ಒಂದು ಅನುಕೂಲ ಮಾಡಿಕೊಳ್ಳಿ, ಯಾವ ವಿಧವಾಗಲಿ ಅನುಕೂಲ ಮಾಡಿಕೊಳ್ಳಿ. ಲೋನು ತಗೊಳಂಗಿಲ್ಲ, ಅಲ್ಲಿ ಬೋರು ಹಾಕ್ಸಂಗಿಲ್ಲ, ಇವ್ರು KD ಮಾಡೋಂಗೂ ಇಲ್ಲ. ನಾವು ಎಲ್ಲಿ ಹೋಗೋದು, ಯಾರನ್ನ ಕೇಳೋದು ನಾವು? ಇದರಲ್ಲಿ ನೋಡಿದ್ರೆ ಹಲವಾರು ಜನ ಅದಂತೆ ಇದಂತೆ ಏನೇನೋ ಹೇಳ್ತಾರೆ. ನಮ್ಗೆ ಇದು ಏನು ದಿಕ್ಕು ತಪ್ಪಾಗ್ಬಿಟ್ಟದೆ ಸ್ವಾಮಿ. ಅದಕ್ಕೋಸ್ಕರ ನಾವು ಇಷ್ಟಾರು ಜನ ಸೇರಿ ನಮ್ಮ ಕಷ್ಟ ಸುಖ ಅಂತೂ ಹೇಳ್ಕೊಳೋಣ ಅಂತೇಳಿ ನಾವು ಬಂದಿದ್ರೆ ನಾಲ್ಕು ಮಾತು ಮಾತಾಡೋದಕ್ಕೆ.